ಲೇ ಆಯ್ತಾ ಮೀನ್ಸಾರು?
ಅಯ್ಯ ಮಾಡಗಂಟ ಮುಚ್ಕೊಂಡಿರೋ ಮರೆ, ಅದ್ಯಾಕಂಗ ಅಡಿಗೆ ಬೇಯ್ಬೇಡ್ದ? ಇಲ್ಲಿ ಬೇರೆ ಮಳೆ ಊದಿ ಸೌದೆ ಎಲ್ಲ ನೆಂದಿ ಕುಂತವೆ, ಒಳ್ಳೆ ಜೀವ ತೆಗಿತೀಯಲ್ಲ, ಮಾಡ್ತೇವ್ ನೀರು ಹಸಿಯ.
ಬಿರ್ಬಿರ್ ಮಾಡ್ಲೇ, ನೀನೇ ಗಡಿಯ ನೀನು.
ಹ್ಞೂ ಹಾಡ್ತೀನಿ ನಾನು. ಏ ಸುಮ್ ಕೂತ್ಕೋ, ಜೀವ ತೆಗಿತಾ ಕೂತಿದ್ಯಲ್ಲ, ಯಾಕೆ ಹಿಂಗೆ ಆಡ್ತೈತಿ? ಓ
ಅಲಕಲೆ ಸೋಮಪ್ಪ ತಂದ್ಕೊಟ್ಟು ಎಷ್ಟೊತ್ತಾಯ್ತ್ಲೆ, ಎಷ್ಟೊತ್ತು ಕಟ್ ಮಾಡಬೇಕು? ತಟ ತಟನೆ ಮಾಡೋದ ಅನ್ನಕ್ಕಿಲ್ವಲ್ಲ?
ನೀನು ಸರಿ ಬಿಡು, ಸೌದೆ ಹಸಿ ಸೌದೆ ಅಲ್ಲಿ ಉರಿತೇನೂ ಇಲ್ಲ, ಬೇಯ್ಬೇಡ್ದ? ಸುಮ್ಕಿರು ಹುಳಿ ಮಳ್ಳಿ ಮೀನ್ ಹಾಕ್ತೀನಿ.
ಓ, ನೀನು ಸರಿ ಅದಾಳು ಬಿಡು, ಇನ್ನೂ ಹುಳಿ ಮಾಡಿಸಿಲ್ವಾ? ಮತ್ತೆ ಇನ್ಯಾವಾಗ ನೀನು ಮೀನು ಹಾಕಿ ಬೇಯಿಸೋದು ಯಾವಾಗ, ತಿನ್ನೋದು ಯಾವಾಗ ನಾವು?
ಬಾರ್ ಬಂದಿದ್ದ ನಿನ್ಗೆ, ಸುಮ್ ಕೂತ್ಕೋ, ಬಾಯಿ ಮುಚ್ಕೊಂಡು ಅಂತ ಹೇಳ್ತೇಳು ನಿನ್ಗೆ.
ಹೊಟ್ಟೆ ಸಿತ್ತ ಕೂತದ, ನೀನಾರು ತಿಂದಿದೀಯೇ? ನಾನು ಉಂಡಿದಾನ?
ನಿನ್ಯಾರು ಉಣ್ಬೇಡ, ಹಿಡ್ಕೊಂಡ್ ಕೂತಿದ್ರ ನಿನ್ನ ಉಣ್ಬೇಡಕನಪ್ಪ ಅಂತ ನುಂಗುವೆ.
ಏನು ಅಲ್ಪ ಕಳ್ಸಿದಿಲ್ಲ, ಅದಕ್ಕೆ ಉಣ್ತಾರೆ. ಹೋಗಿ ಬಿರ್ಬಿರ್ ಮಾಡ.
ಕೂತ್ಕೋ. ಓ ಈಗ ಒಂಚೂರು ಉಣ್ಕೋ ಊಟವ ಅಂದ್ರೆ ಇಲ್ಲ ಇಲ್ಲ, ನಾನು ಮೀನ್ ಸಾರು ಆದ್ಮೇಲೆ ಉಣ್ತೀನಿ ಅಂದ್ಬಿಟ್ಟು ಕಾಯ್ಕೊಂಡು ಕೂತಿದೀಯೇ, ಬೇಯ್ಬೇಡ್ದ? ಹೋಗ್ ಒಂದು ವಾರ ಸೌದೆ ಕಟ್ಕೊ ಬಂದ್ರೆ ಆಯ್ಕಿಲ್ಲ, ಹಸಿ ಸೌದೆ ಏನು ಉರಿಯಕ್ಕೂ ಇಲ್ಲ ಏನೂ ಇಲ್ಲ, ಬುಸೋ ಬುಸೋ ಅಂತ ಉರ್ಬಿ ಉರ್ಬಿ ಸಾಕಾಗದ್ ನನಗೆ. ಸುಮ್ಮನೆ ಇರ್ಬೇಕು, ಒಳ್ಳೆ ತಲೆ ತಿಂತೀಯಲ್ಲ ನೀನು.
ಏ ತಿಂತಿಂತಲೆಯ, ಅದು ಯಾವ ಬಾಯಿ ಕಲ್ತಿದ್ಯೋ ಅದೇನೋ ಕಾಣೆ ಕಣವತ್ತಾಗೆ, ನೀನೇ ಸರಿಯಾ ಮಾತು ಕಲ್ತಿರೋಳು.
ಸುಮ್ಮನೆ ಬಾಯ ಮುಚ್ಕೊಂಡು ಕೂತ್ಕೊಂಡು ಸರಿ ನೀನು. ಸುಮ್ಮನೆ ನಾನು ಕೋಪಸ್ಸಿದ್ರ ಮೇಲೆ ಹೆಂಗೆ ಮಾಡ್ತೀನಿ ಗೊತ್ತಿಲ್ಲ ನಿನಗೆ. ಮಾಡಬೇಡ್ದ ಬೇಯ್ಬೇಡ್ದ ಅಲ್ಲಿ ಅಲ್ಲಿ ಸೌದೆ ಉರಿತಾರ ಅಂತ ಹೇಳಿದ್ರು ಏನು ಬರ್ಗೆಟ್ಟನಂಗೆ ಆಡ್ತಾನೆ. ಎಷ್ಟು ಹೊತ್ತು ಉಂಡಿಲ್ವೇನೋ ನಂಗೆ. ಹೋಯ್ತಿಯಲ್ಲ ಆ ತಿಥಿ ಈ ತಿಥಿ ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ಅದು ತಿನ್ನಕ್ಕಿಲ್ವ ನಾತಿ ನಂಗೆ. ನನ್ಗಾರ ಹೇಳು, ಏನೂ ಇಲ್ಲ. ಎಲ್ಲರೇ ಹೊಲ್ತ ಕಡ್ದು ಹೋಗದ ಏನು ತಿನ್ಕೊಂಡಲ್ಲ ನಾನು ಇರ್ತೀನಿ, ನನಗೂ ಮಡಗಿರ್ತಾಳೆ ಅನ್ನೋದು ಜ್ಞಾನ ಇಲ್ದಾನೆ ಕಾಯ್ಕೊಂಡು ಕೂತಿದ್ದೀನಿ ನೋಡಿ ತಪ್ಲೇನೆ ತಿನ್ಗಿನ್ಕೊಬಿಟ್ಟಾಳು ಅಂದ್ಬಿಟ್ಟು.
ಏನು ಕೆಲಸ ಆಮೇಲೆ ಹೋಯ್ತೀನಪ್ಪ ಉಣ್ಕೊ ತಿನ್ಕೊಂಡು. ಇದೊಳ್ಳೆ ಸರಿ ಬಿಡು ನಿಂದು, ಹೋಗು ಹೋಗು ಅಂತ ಯಾಕಂದು ತಿನ್ಕೊಳಕ್ಕೆ.
ಹ್ಞೂ ನಿನ್ಗಾರ ಬರ್ಬಂದ, ನನಗೇನು ಬರ್ಬಂದಿಲ್ಲ, ಕೂತ್ಕೋ ಬಾಯಿ ಮುಚ್ಕೊಂಡು. ಓ ಮರಿಯಣ್ಣ ಏನು ಮಾಡ್ತಾ ಇದೀಯಪ್ಪ?
ಓ ಮೀನು ಸಾರಿಗೆ ಪಾಲ್ ತಗೊಳಕ್ ಬಂದ್ಲು ಕಂದು ಬಿಡಿ ಉಳುವೆ. ಓ ಕರ್ಗಮ್ಮ ಏನಮ್ಮ?
ಹಾಂ ಏನಪ್ಪ ಏನ್ ಹಿಂಗಮ್ಮಂತದಲ್ಲ?
ಏ ಯಾರ ಮನೋ ಏನೋ ಮಾಡ್ತಾ ಇರ್ಬೇಕು.
ಇಲ್ಲ ನಿಮ್ಮ ಮನೇಲೆ ಮೀನ್ ಸಾರು ಗಮನ ಬರ್ತದಲ್ಲಪ್ಪ, ಮೀನ್ ಸಾರು ಮಾಡಿದ್ದೀರಾ?
ಓ ಇಲ್ಲ ಕಣಮ್ಮ, ಎಂತ ಮೀನು ಸಾರು ಮಾಡಿ ಇವತ್ತು ನಾವು ಉಣ್ಣಕ್ಕಿಲ್ಲ ಮೀನು ಸಾರ ಮಾಡಿಲ್ಲ ಇವತ್ತು. ಹುಳಿ ಕಾಳು ಉಪಯೋಗ ಮಾಡಳೆ, ಊಟ ಮಾಡು.
ಅದಕ್ಕೆ ಬಂದೆ ಕಣಪ್ಪ, ಯಾಕೋ ಜ್ವರ ಬಂದ್ಬಿಟ್ಟು ಬಾಯೆಲ್ಲ ಕೆಟ್ಟ ಹೋಗದೆ ಕಣ್ಮಗ, ಕೆಟ್ಟ ಕೆರೆ ಹಿಡ್ದು ಹೋಗದೆ. ಮೀನ್ ಸಾರು ಗಮನ ಬರ್ತಿತ್ತಲ್ಲ ನಿಮ್ಮ ಮನೆಯಿಂದ, ಅದಕ್ಕೆ ಒಂಚೂರು ಬುಡ್ಸ್ಕೊಂಡು ಉಣ್ಕೊಂಡು ಹೋಗೋದ ಅಂತ ಬಂದೆ. ಇಲ್ಲ ಮಾಡಿಲ್ಲ ಅಂತೀಯಲ್ಲ.
ಏ ಸುಳ್ಳು ಹೇಳ್ಬೇಕಾ? ನಾನೇ ಕಮ್ಮ ಸುಳ್ಳು ಹೇಳನೆ.
ಪಾಪ ನೀನು ಯಾಕೆ ಸುಳ್ಳು ಹೇಳಿ ಬಿಡು ಮಗ. ತಾಯಮ್ಮ ತಾಯಿ ಓ ಇಲ್ವಪ್ಪ.
ಇಲ್ಲಾಳು ಅದೆಲ್ಲ ತಗೋ ಹೋಗಳೆ.
ಓ ಕರ್ಗಮ್ಮ, ಓ ತಾಯಿ ಕೂತ್ಕವ್ವ ಕೂತ್ಕೋ, ಅಡುಗೆ ಮಾಡ್ತೇನೆ ಕಣಮ್ಮ. ಈಗ ಮಾಡ್ತಾ ಇದೀಯಾ? ಓ ನಮ್ಮ ಸೋಮ ಒಂದ್ ಮೀನ್ ತಂದು ಕೊಟ್ಟಿದ, ಅದನ್ನ ಸಾರು ಮಾಡ್ತೇವನಿ. ಅಲ್ಲ ಕಣ್ ಮರಿಯಣ್ಣ, ನೀನು ಸರಿಯಾದವನು ಕಣ ಹಾಕು, ಮೂರು ಮುಂದಾಗ ಓಟಾಕು ಓಟಾಕು ಅಂತ ಕೇಳ್ತೀಯೇ. ಅಲ್ಲ ನೋಡಿ ಯಾವ ಬುದ್ಧಿ ಕಲ್ತಿದೀಯ ಅಂತ. ಅಲ್ಲ ಮನೇಲಿ ಮೀನ್ ಹೆಸ್ರು ಮಾಡ್ಕೊಂಡು ನನಗೆ ಸುಳ್ಳು ಹೇಳಿಯ, ಏನು ಅಷ್ಟೊಂದು ಗತ್ಕೆಟ್ಟು ಹೋಗಿದ್ದ ನಾನು? ಓ ನೀನು ಒಳ ಸರಿಯಾಗಿ ಬುದ್ಧಿ ಕಲ್ತಿದೀಯೇ.
ಆ ಮೀನು ಸಾರ ಲೇ ಸೋಮ ಮೀನು ತಂದು ಕೊಟ್ಟಿದ್ನಾ? ಯಾವಾಗ ತಂದು ಕೊಟ್ಟಿದ್ದ?
ಯಾಕೆ ಕಣ್ಣಿಂಗ್ ಹೋಗಿದ್ವಾ? ಆ ಕಣ್ಣು ಮುಂಗಡೆ ತಂದ್ಕೊಂಡಿಲ್ವಾ? ನೀನು ಸರಿಯಾದ ನಾಟಕ ಆಡ್ತೀಯ ಬಿಡು. ಹಾ ಕರ್ಗಮ್ಮನ ಸಾರಿಸ್ಕೊಬರ್ ಗಿಸ್ಕೊಬರ್ ಅಂತ ಕಳಿಸ್ತೀಯ. ಅವ ಮುಂಗೊಂಚೂರಿ ಕೊಟ್ಬಿಟ್ರೆ ನಿನ್ಗೇನು ಮಲಗ್ರ ಬಂದದ?
ನಾನು ಯಾವಾಗಲೇ ನೋಡಿದೆ ಕರ್ಗಮ್ಮ, ನಾನು ಕುಂತಿದ್ದೆ, ನಾನು ಯೋಗ ಮಾಡ್ತೀನಿ, ಕಣ್ಣು ಮುಚ್ಕೊಂಡು ಯೋಗ ಮಾಡ್ತಿದ್ದೆ, ನನಗೆ ಗೊತ್ತಾಗ್ಲಿಲ್ಲ ಕಣಮ್ಮ. ಬೇಜಾರು ಮಾಡ್ಕೊಬೇಡ, ಕೂತ್ಕೋ ಕೂತ್ಕೋ ಉಣ್ಕೋ ಹೋಗುವೆ.
ಹೋಗು, ನಾನೇನು ಗೊತ್ಕೆಟ್ಟು ಹೋಗಿಲ್ಲ ಕತ್ತೆ. ಓ ಹೊಸ್ಕೊಂಡಿದ್ರುವೆ ಸ್ವಾಭಿಮಾನ ಬುಟ್ಟಿ ನಾವು ಬಾಳಿಲ್ಲ ಕಣಪ್ಪ. ಇದೇ ನಿಂಗೆ ಮಾತಾಡಿಯ ನೀನು? ಓ ಒಳ ಚಂದ ಬುದ್ಧಿ ಕಲ್ತಿದ್ದಿ ಬಿಡು. ನಾನೇನು ಅನ್ಕೊಂಡಿದ್ದೆ ನಿನ್ನ, ನೀನು ಈ ಥರದವನು ಅಂತ ನನಗೆ ಗೊತ್ತಿದ್ದಿಲ್ಲ. ಪರವಾಗಿಲ್ಲ, ನೀನು ಸುಮಾರಾಗಿ ಕಲ್ತಿದ್ದಿ. ಯಾವ ಕೂತ್ಕೋ ಕನಕ, ಅವ್ರನ್ನೇನು ಕಟ್ಕೊಂಡು ಕೂತ್ಕೋ ಕೂತ್ಕೋ. ಹಸಿ ಸೌದೆಯ ಒಲೆನೇ ಕತ್ತಿಲ್ಲ ಕನಕ. ಏನು ಮಾಡಿ ಉರ್ಬಿ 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 ಸಾಕಾಯ್ತು. ಈಗ ತಾನೇ ಹುಳಿ ಮಾಡಿಸ್ತಾವ್ನಿ, ಮೀನು ಹಾಕಿಲ್ಲ. ಕೂತ್ಕೋ, ಹಿಟ್ಟು ಮಾಡ್ತೀನಿ, ಉಣ್ಕೊ ಹೋಗುವಂತೆ. ಅಯ್ಯೋ ಮಾತಾಡ್ರು ಮಾತಾಡ್ತಾರ ಅವರು, ಸುಮ್ಮನಿರು ನೀನು. ಬೇಡಕ್ಕಂತ ಈ ಬೇಡ. ಏನಷ್ಟು ಬರ್ಗೆಟ್ ಕೂತಿದ್ದಾನ, ನನ್ಗೆ ಯಾಕೋ ಚೊಳ್ ಜ್ವರ ಬಂದ್ಬಿಟ್ಟಿದ್ವವ್ವ. ಮೀನು ಸರ್ ಗಮ್ ಅಂತಿತ್ತಲ್ಲ ನಿಮ್ಮ ಮನೆಯಿಂದನೇ ಹುಳಿ ಮಾಡ್ತದಲ್ಲ, ಘಮ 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 ಅಂತು. ತಾಡಿ ಒಂದೇ ಒಂದಿಷ್ಟು ಬುಡ್ಸ್ಕೊಂಡು ಹೆಸ್ರ ಒಂಚೂರು ಹುಣ್ಕೊಳ್ಳೋದು ಹಿಟ್ಟು ಉಳಿಸ್ಕೊಂಡು ಅನ್ಕೊಂಡು ಬುಡ್ಸ್ಕೊಳಕ್ಕೆ ಅಂತ ಬಂದೆ ಕಣವ್ವ. ಇವು ನೋಡಿದ್ರೆ ಹಿಂಗೆ ಮಾತಾಡ್ತಾನಲ್ಲ ಮಗ, ಮಾಡೇ ಇಲ್ಲ ಅಂತ. ಅವ್ವ ಅವ್ವ ಏನು ಒಬ್ನೇ ತಿಂದ್ಬಿಟ್ಟು ಎಷ್ಟು ಗಾತ್ರ ಏತಿಯಪ್ಪ. ಸರಿ ಅದು ನೀನು ಕನ್ಬಿಡು.
ಅಯ್ಯೋ ಸುಮ್ಕಿರಮ್ಮ ಕರ್ಗವ, ನೋಡು ಬೇಜಾರು ಮಾಡ್ಕೊಬೇಡ ಕಣಮ್ಮ. ನೋಡು ಹಿಂಗೆಲ್ಲ ಮಾಡ್ಬಿಟ್ಟು ನಾನು ಹಿಂಗೆ ಸುಳ್ಳು ಹೇಳ್ಬಿಟ್ಟು ಅಂತ ಬೇಜಾರು ಮಾಡ್ಕೊಬೇಡ ನನ್ನ ಬಗ್ಗೆ. ನಂಗೆ ಗೊತ್ತಿಲ್ಲ, ನೀನು ಹೇಳು ನಂಬಕ್ಕಿಲ್ಲ. ಏನು ಎದೆ ಬಾಗ್ ತೋರ್ಸಂಗಿತ್ತದಮ್ಮ, ಹೇಳು. ಕೂತ್ಕೋ ಕೂತ್ಕೋ, ಉಣ್ಕೊ ಹೋಗಿವಂತೆ.
ಬೇಡ ಬೇಡಕ್ಕ ತುಣ್ಣಪ್ಪ ನೀನು ನೀನು ಉಣ್ಣು, ನನಗೆ ಬೇಡ ಕಣ.
ಆಯಿತು, ಉಂಡರ್ ಸಿಕ್ಕಿಲ್ಲ. ದಯವಿಟ್ಟು ನಿಮ್ಮ ಅಮೂಲ್ಯವಾದ ಮತ್ವ ಈ ಬಾರಿ ನಾನು ಕೊಡಬೇಕು ಕಣಮ್ಮ. ಇದು ಒಂದು ಸತಿ ಅವಕಾಶ ಮಾಡಿಕೊಡ್ಬೇಕು ನೀನು, ಸರಿಯಾ? ಇದು ಒಂದು ಸತಿ ನಿನ್ನ ಮಗ ಅನ್ಕೋ, ನಿನ್ನ ಮಗ ಅನ್ಕೊಂಡು ನನಗೊಂಚೂರ ದಯವಿಟ್ಟು ನೀನು ಅವಕಾಶ ಮಾಡಿಕೊಡ್ಬೇಕಾಗಿ ಈ ಮುಖಾನ ಬೇಡ್ಕತೀನಿ ನಿನ್ನ.
ಥೋ ನಿನ್ನ ಮಕ್ ಬೆಂಕಿ ಇಕ್ಕ ಓಲಲೋ ಉಂಕತೆ, ಇನ್ಯಾರು ಇಲ್ಲ ನಿನಗೆ ಹಾಕ್ತೀನಿ ಬಾ ಓಟ. ನಾನು ಹಾಕಕ್ಕಿಲ್ಲಕ್ಕಲ್ಲ.
ಅಮ್ಮ ಏನು ಹಿಂಗಂದಿಯ ನೀನು?
ಹ್ಞೂ ಯಾಕೆ ಹಾಕ್ಬೇಕು ನಿನಗೆ, ಯಾಕೆ ಹಾಕ್ಬೇಕು ಅಂತ ನಾನು ಹಾಕಕ್ಕಿಲ್ಲ. ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ ತಾಯಮ್ಮ, ನಾನು ಹಾಕಕ್ಕಿಲ್ಲ ಕಣಮ್ಮ ನಿನ್ ಗಂಡನ್ಗೆ ಓಟ. ಅಯ್ಯೋ ನೀನೇನು ನಾನೇ ಹಾಕಕ್ಕಿಲ್ಲ ಸುಮ್ಕಿರಿ ಗತ್ಕೆಟ್ ನನ್ನ ಮಗನ್ಗೆ. ಯಾರು ಹಾಕರು ಓಟ, ಒಬ್ರದ್ದು ಒಂದು ಓಟು ಬೆಳಕಿಲ್ಲ, ಅವ್ರೊಬ್ನೇ ಹಾಕಬೇಕು ಅಷ್ಟೇ. ಆದ್ರೂ ಇವನ್ನ ಏನೋ ದೊಡ್ಡ ಧರ್ಮಾತ್ಮ ಅನ್ಕೊಬಿಟ್ಟಿದೆ ಕಣವ್ವ. ಅಲ್ಲ ಜಗ್ಲಿ ಮೇಲೆ ಕೂತ್ಕೊಂಡು ಉಣ್ ಬನ್ನಿ ಉಣ್ ಬನ್ನಿ ಉಣ್ ಬನ್ನಿ ಉಣ್ ಬನ್ನಿ ಅಂತಿದ್ನಲ್ಲ, ಏನು ಉಣ ಕರಿತಿದ್ನೋ ಕಣೆ. ಬಾಯ್ ಬಿಟ್ಟು ಕೇಳಿದ್ರು ಹೆಸ್ರ ಮಾಡೇ ಇಲ್ಲ ಅಂತೀಯಲ್ಲಪ್ಪ. ಆ ನಮ್ಮನೆ ಕಳ್ತೀಯ, ಗಮನ ನೋಡ್ಕೊಂಡು ನೋಡ್ಕೊಂಡು ಕಳಿಸ್ತೀಯ, ಬಾಟ್ಲು ಕೊಟ್ಟಿ ಕೊಟ್ಟಿ ಇಡ್ತೀಯ. ಬೋರ್ಬೇಡಕ್ಕಲ್ಲ ತಾಯಮ್ಮ, ಇನ್ನೊಂದು ದಿವಸ ಹೆಸ್ರು ಗೆಸ್ರುಗೆ ಬೇಕಾದ್ರೆ ನೀನು ಬಂದು ಉಣ್ಣು, ಅವನು ಮಾತ್ರ ಇನ್ನು ಕೊಡಕ್ಕಿಲ್ಲ ನಾವು. ಆಯ್ತು ಕಣಮ್ಮ, ಆಯ್ತು ಆಯ್ತು, ನಾನೇ ಬಂದಾರ ಉಣ್ಕ ಬರ್ತೀನಿ. ಬಿಡಮ್ಮ, ಹೋಯ್ತೀನಿ ಕಂತಾಯಮ್ಮ, ಹೋಯ್ತೀನಿ ನಾನು. ಕೂತ್ಕಮ್ಮ ಕೂತ್ಕೋ. ಅಯ್ಯೋ ಅವರೆಲ್ಲ ತಿಳ್ವಳಿಕಿಲ್ದಂಗೆ ಮಾತಾಡಿದ್ರು ಅಂದ್ಬಿಟ್ಟು ನೀನು ಅದನ್ನೇ ಕಟ್ಕೊಂಡು ಕೂತಿದ್ಯಲ್ಲಮ್ಮ. ಅಯ್ಯೋ ಥೂ ಅವ್ವ ಒಟ್ಟಿಗೆ ಇಟ್ಟು ಉಣ್ಣೋದು, ಇನ್ನೇನು ತಿನ್ನಕ್ಕಿಲ್ಲ ಕಂತಾಯಿ. ಇವನ್ ಕೈಲಿ ಹಿಂಗೆ ಅನ್ಸ್ಕೊಂಡು ನಾನು ಉಣ್ಬೇಕಾ? ಬೇಡ ಬೇಡ, ಹೋಯ್ತೀನಿ ನಾನು. ಅಯ್ಯೋ ನಾನು ಮಗನ್ಗೆ ಹೇಳಿದ್ರೆ ಮಗ ತಿನ್ನಂಗಾಗದೆ ಒಂದು ಕೆ ಜಿ ಬಾರ್ ತಕಬಲ್ಲ ಅಂದ್ರೆ ನನ್ನ ಮಗ ತುರ್ದಾನೆ ಇದ್ದಾನ, ತಂದು ಕೊಡ್ತಾನೆ ತಿಂತೀನಿ. ಅಯ್ಯ ಇದೊಳ್ಳೆ ಸರಿ ಕಂತಾಯಿ, ಬಿಸಾಕು ಇಂಥವು ಕೆಲವ ತಲೆಗೆಡ್ಸ್ಕೊಳಕ್ಕಿಲ್ಲ ಕಣಮ್ಮ ನಾನು. ನನ್ನ ಮಗ ನನಗೆ ಬೇಕಾದ್ನೇ ತಂದು ಕೊಡ್ತಾನೆ, ಇಕ್ಕಾಕಿಲ್ಲ ನನ್ನ ಸೊಸೆ ಅಷ್ಟೇ. ಏನು ಮಾಡಿ ಬಾಣೆಸ್ರು ಗಿಣ್ಣೆಸ್ರು ಮಾಡಿ ಒಂಚೂರು ಎರಡು ಚೂರು ಹಾಕ್ತಾಳೆ, ಅಚ್ಚುಕಟ್ಟಾಗಿ ಇಕ್ಕಕ್ಕೆ ಬರೋಕ್ಕಿಲ್ಲ ಅಷ್ಟೇ, ಇನ್ನೇನು ಇಲ್ಲ. ಅವಳಾರ ಹಾಕೊಂಡು ತಿನ್ಕತ್ತಾಳೆ. ಕುತ್ಕೊ ಕುತ್ಕೊ, ಆಯ್ತು ಊಟ ಮಾಡುವೆ, ಬೇಜಾರು ಮಾಡ್ಕೊಬೇಡ. ಇಲ್ಲ ಕಣ್ ಸುಮ್ಮನೀರು, ಹೋಗಿ ಮಾಡ್ಕೊ ಹುಣ್ಣು ಹೋಗಿ.
ನನ್ನ ಮಗ ಓಟ ಹಾಕ್ಬೇಕಂತ ಓಟ ಹಾಕ್ತೀನಿ ಓಟ.
ಯಾಕಲೆ ನೀನು ಬುದ್ಧಿ ಇಲ್ಲ ನಿನಗೆ? ನಾನು ನೋಡಿದ್ರೆ ಕಾಳು ಸಾರು ಅಂದರೆ ನಿನ್ನ ಮೀನು ಹೆಸರು ಅಂತ ಹೇಳ್ಬಿಟ್ಟು ಅವ ಅಮ್ಮನ ಕೈ ಬೋಯಿಸ್ಬಿಟ್ಟಲ್ಲ. ಹಾಂ, ಯಾವ ಬುದ್ಧಿ ಕಲ್ತಿದ್ದೀನಿ ನೋಡು, ಹಿಂಗೆ ನೀನು ಗಂಡನ ಮಾನ ಮರ್ಯಾದೆ ಕಾಪಾಡ್ಕೊಳ್ಳೋದು.
ನಾಳೆ ಬರ್ ಬಂದಿದ್ದದ ನಿನ್ನ ಮಾನ ಮರ್ಯಾದೆ ಕಾಪಾಡಕ್ಕೆ ನನಗೆ ನಾಳೆ ಬರ್ ಬಂದಿದ್ದದು. ಮತ್ತೆ ತಪ್ಲೆ ಕಾಯ್ಕೊಂಡು ಕೂತಿದೀಯೇ, ನಾನು ಕೋಪ ತಕ್ಕಿಲ್ವಾ? ಒಂದು ಮೀನು ಹೆಚ್ಚಾಗಿ ತಿನ್ಕೊಬಿಟ್ಟಳು ಅಂದ್ಬಿಟ್ಟು ಕಾಯ್ಕೊಂಡು ಕೂತಿದೀಯೇ. ಅದಕ್ಕೆ ಕರ್ಗಮ್ಮಕಲ್ ಚಂದ ಉಗಿಸ್ಕೊಂಡಿದ್ದು ನೀನು. ಹಾಂ, ಅದಕ್ಕೆ ಉಗಿಲಿ ಅಂದ್ಬಿಟ್ಟೆ ನಾನೇ ಹೇಳಿದ್ದು ಗೊತ್ತಾ?
ಇನ್ನೊಂದು ತೊಳೆ ಇರಬೇಕು ಬಿಡವ ಪ್ರಪಂಚದ ಮೇಲೆ, ಯಾವ ಬುದ್ಧಿ ಕಲ್ತಿದ್ದೀನಿ ನೋಡು.
ಏನು ಬುದ್ಧಿ ಕಲ್ತಿದ್ದಾನು? ಕೂತ್ಕೋ, ನೀನು ಯಾವಾಗ ಬುದ್ಧಿ ಕಲ್ತಿರ್ತಾನೆ? ಹ್ಞೂ, ಮತ್ತೆ ನನಗೆ ಹೇಳ್ತಾನೆ. ಹ್ಞೂ, ಕಾಯ್ಕೊಂಡು ಕೂತಾನೆ ಮೀನು ಸಾರು ತಪ್ಲೆ ತಿನ್ಗಿನ್ಕೊಬಿಟ್ಟಳು ಅಂದ್ಬಿಟ್ಟು. ಅದಕ್ಕೆ ಕಣಪ್ಪ ಸರಿ ತಗ್ಲಾಗ್ತಿತ್ತಾನೆ ನೀನ. ಚಂದಾಗಿ ಉಗಿಬೇಕು, ಸಿಕ್ ಸಿಗ್ತಾವೆಲ್ಲ ಉಗಿತಾಳೆ ಸುಮ್ಕಿರು. ಅವಳನ್ನ ಸುಮ್ಮನೆ ಬಿಡ್ತಾಳೆ ಅನ್ಕೊಬಿಟ್ಟಿದೆ ಕರ್ಗಮ್ಮನ. ಉಗ್ದಿ ಉಗ್ದಿ ಕ್ಯಾಕುಸ್ ಮಕ್ ಉಗಿತಾಳಲ್ಲ, ಉಗಿಸ್ಕೊಳಿವೆ.
ನೀನು ಸರಿಯಾದ ಬಡ್ಡಿ ಕಂದ್ಬಿಡು, ಸೊರ್ಯಾಗ ತಗ್ಲಾಕ್ತಿ ಯಾಕತೆ. ಅಲಕಲೆ ಇನ್ನು ಅವ ಅಮ್ಮ ಹೋಯ್ತಾ ಬತ್ತವ, ಒಸಿ ಒಸಿ ಇದು ಮಾಡಲ್ಲ. ಹಾಂ, ಊರಲ್ಗೆಲ್ಲ ಹೇಳ್ಕೊಂತಿರ್ತಾಳೆ ಹಿಂಗಂದ ಹಿಂಗಂದ ಅಂತ. ನನ್ನ ಮಾನ ಮರ್ಯಾದೆ ಪ್ರಶ್ನೆ ತಾನೇ, ನೀನೆಲ್ಲಾರಿ ಗಂಡನ ಮಾನ ಕಾಪಾಡ್ತಾನೆ ಬಿಟ್ಟು ಈ ಬುದ್ಧಿ ಕಲ್ತಿದ್ದೀನಿ ನೋಡು ಎಷ್ಟು ಮಟ್ಟಿಗೆ. ಓ ಆಯಿತು, ಒಂದು ಕಡೆ ಜಾಸ್ತಿನೇ ತಿನ್ಬೋದಾಗಿತ್ತು ನೀನೇ. ಹಾಂ,
ಮೊದ್ಲು ಹೇಳಕ್ಕಾಗಿತ್ತಿಲ್ಲ ಮತ್ತೆ ಹೇಳನಲ್ಲ ಉಪ್ಪೆಸರೇ ಕಣಮ್ಮ ಅಂತ.
ಹ್ಞೂ, ಮೊದ್ಲು ಹೇಳ್ತಾರೆ ಮೊದ್ಲು ಕತ್ತು ಹೋಗು.
ಸರಿ ಕೂತ್ಕೋ, ಟ್ಯಾಪ್ಗೆ ಜಾಸ್ತಿ ಮಾತಾಡಬೇಡ.
ಓಲೆ ಬಿರ್ಬಿರ್ ಮಾಡೋರೆ ಪುರಾಣ ಹೊಡಿ ಪುರಾಣವಾ ನೋಡ್ರಪ್ಪ ನೋಡಿ ಇಲ್ಲಿ. ಅಲ್ಲ ಇವಳು ಎಲ್ಲಾರಿ ಯಾವ ಅಮ್ಮನಿಗೆ ಉಪ್ಪೇಸ್ರು ಅಂತ ಹೇಳ್ಬೇಕು ತಾನೆ. ಹಾಂ, ನನ್ನ ಹೆಂಗೆ ತಗ್ಲಾಕ್ಬಿಟ್ಲು. ಹೆಂಗೋ ಕರ್ಗಮ್ಮನಿಗೆ ಒಳ್ಳೆ ಅಭಿಪ್ರಾಯ ಇತ್ತು ನನ್ನ ಮೇಲೆ, ಅವ ಅಮ್ಮನ ಓಟು ಗ್ಯಾರಂಟಿ ಬೀಳ್ತದೆ ಅಂತ ನಾನು ಅನ್ಕೊಂಡಿದ್ದೆ, ಅದಕ್ಕೂ ಕಲ್ಲು ಹಾಕಿದ್ಲು. ಈ ಮುಂಡೆಯಿಂದ ನನಗೆ ತಲೆ ಎತ್ಕೊಂಡು ತಿರ್ದಂಗೆ ಆಗೋಗದೆ ಊರೊಳಗೆ. ಒಂದೊಂದು ಓಟ್ನೂ ಕಸ್ಕತ ಕೂತವಳೆ ಅವಳು, ಹಾಕಕ್ಕಿಲ್ಲ ಅಂತ ಕೂತವಳೆ ಅವ ಅಮ್ಮನ ಮುಂದ್ಕಡೆ. ಏನು ಅನ್ಕೊಳಕಿಲ್ಲ ಅವರು. ಹಾಂ, ದಯವಿಟ್ಟು ನೀವಾರಿಯ ನಿಮ್ಮ ಅಮೂಲ್ಯವಾದ ಮತವನ್ನು ನಮಗೆ ನೀಡಿ ನಮ್ಮನ್ನ ಜೈಶೀಲರಾಗಿ ಮಾಡಬೇಕಾಗಿ ನಿಮ್ಮಲ್ಲಿ ಮನಕಳಿಯ ಪ್ರಾರ್ಥನೆ. ದಯವಿಟ್ಟು ನೀವು ಅದೊಂದು ಅವಕಾಶ ಮಾಡಿಕೊಡಿ ನೋಡಿ, ಒಂದ್ಸತಿ ನೀವು ಅವಕಾಶ ಮಾಡಿಕೊಟ್ಟು ನಾ ಹೆಂಗಿರ್ತದೆ ನನ್ನ ಈ ಊರಾಗ ಯಾವ ಥರ ನಾನು ಅಭಿವೃದ್ಧಿ ಮಾಡ್ತೀನಿ ಗ್ರಾಮವ ಅಂತ ಒಂದ್ಸತಿ ನೀವು ನೋಡಬೇಕು ಅಂದರೆ ನನಗೆ ಒಂದ್ಸತಿ ಅವಕಾಶ ಮಾಡಿಕೊಡ್ಬೇಕು. ದಯವಿಟ್ಟು ದಯವಿಟ್ಟು ನೀವು ಅವಕಾಶ ಮಾಡಿಕೊಡ್ಬೇಕು. ಅವಳು ಮಾತಿನ ಕಿವಿ ಮೇಕಾಕಬೇಡಿ, ಹೊಟ್ಟೆ ಊರಿಗೆ ಕರ್ಬ್ಲಿ ಕರ್ಬ್ಲಿ ಅವಳು. ಅದಕ್ಕೆ ಏನೇನು ಹೇಳ್ತಾಳೆ ನಿಮಗೆ ಗೊತ್ತು, ನನ್ನ ಬಗ್ಗೆ ನಿಮಗೆ ಗೊತ್ತು, ನೀವು ಖಂಡಿತವಾಗ್ಲೂ ಓಟ್ ಹಾಕ್ತೀರಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಸರಿ ಕಣ್ರಪ್ಪ, ಬರೋರಾ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.